ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಇವತ್ತಿನ ದಿನವೆಲ್ಲ ನೀನು ತುಂಬ ಚೈತನ್ಯಪೂರ್ವಕವಾಗಿ ದಿನವನ್ನು ಕಳೆದಿದ್ದೀಯ. ಯಾಕೆಂದರೆ ನಾಳೆ ಸೋಮವಾರ, ನಾಳೆ ಅತ್ಯಂತ ಮುಖ್ಯವಾದ ಒಂದು ಕೆಲಸ ನಿನ್ನ ನಿನ್ನ ಜವಾಬ್ದಾರಿ ನಿನ್ನ ಹೆಗಲ ಮೇಲೆ ಇದೆ ಅನ್ನೋ ಕಾರಣಕ್ಕಾಗಿ ವ್ಯಾಪಾರ ಯಾವ ರೀತಿ ಹೆಚ್ಚಿಗೆ ಮಾಡಬೇಕು, ಅದನ್ನು ಮಾಡಲಿಕ್ಕೆ ನಾನೇನು ತಯಾರು ಮಾಡಿಕೊಳ್ಳಬೇಕೆಂಬುದನ್ನು ಈ ಎರಡು ದಿನದಲ್ಲಿ ತಲೆಯೆಲ್ಲ ಕೆಡಿಸಿಕೊಂಡು ಅದಕ್ಕೇನು ಸಲಹೆ ಬೇಕು, ಯಾರಿಂದ ಏನು ಬೇಕು ಎಲ್ಲವನ್ನು ತೆಗೆದುಕೊಂಡಿದ್ದೀಯ. ತೆಗೆದುಕೊಂಡು ನಾಳೆ ಅದರ ಪ್ರಯೋಗ ಮಾಡಲಿದ್ದೀಯ. ಅತ್ಯಂತ ಖುಷಿಯಿಂದ ಇದ್ದೀಯ ಕಂದ. ಇದಕ್ಕೆ ನನ್ನ ಸಪೋರ್ಟ್ ಇದೆ, ನಾನು ನಿನಗೆ ಆಶೀರ್ವಾದ ಮಾಡುತ್ತೇನೆ, ಚಿಂತೆ ಮಾಡಬೇಡ. ನಾಳೆ ಮಾಡುವಂಥ ಕೆಲಸ ನಿನಗೆ ತುಂಬ ಯಶಸ್ಸು ಕೊಡುತ್ತದೆ, ಆಯಿತಾ? ಹಾಗೆಯೇ ಒಂದು ಮಾತನ್ನು ಹೇಳುತ್ತೇನೆ ಕೇಳು. ಹಿಂದೆ ನಡೆದಂಥ ಅತಿಥಿ ಅತೀತಗಳನ್ನು ಮರೆತು ಬಿಡು. ಅಂದರೆ ಹಿಂದೆ ನಡೆದಂಥ ಘಟನೆಗಳನ್ನು ಮರಿ, ಆದರೆ ಅದರಿಂದ ಕಲಿತಂಥ ಪಾಠಗಳನ್ನು ಮಾತ್ರ ಮರೆಯಬೇಡ. ಒಂದೊಂದು ತಪ್ಪು ನೀನೇನಾದರೂ ಮಾಡಿದ್ದೆ ಆದರೆ ಅದರಿಂದ ಪಾಠ ನಾನು ಈ ರೀತಿ ಕಲಿತೆ, ಮುಂದಿನ ದಿನಗಳಲ್ಲಿ ಆ ತಪ್ಪನ್ನು ಮಾಡಬಾರ್ದೆಂಬುದನ್ನು ಮಾತ್ರ ಜ್ಞಾಪಕ ಇಟ್ಟುಕೋ. ಇದನ್ನು ಜ್ಞಾಪಕ ಇಟ್ಟುಕೊಂಡೇ ಮುಂದಿನ ಹೆಜ್ಜೆ ಇಡಬೇಕು, ಸರಿನಾ? ಆದರೆ ರಾತ್ರಿಯೆಲ್ಲ ಹಿಂದೆ ನಡೆದಂಥ ಘಟನೆ ಬಗ್ಗೆನೇ ಮೆಲುಕು ಹಾಕಿಕೊಳ್ತಾ ಮಲಗಿದರೆ ನಿದ್ದೆ ಬರೋದಿಲ್ಲ, ಚಿಂತೆ ಬರುತ್ತದೆ. ಒಂದು ಮಾತು ಹೇಳುತ್ತೇನೆ, ಸರಿಯಾಗಿ ಜ್ಞಾಪಕ ಇಟ್ಟುಕೋ ಕಂದ. ರಾತ್ರಿ ಎರಡು ಗಂಟೆಯಿಂದ ನಾಲ್ಕೂವರೆ ಒಳಗಡೆನೆ ಪದೇ ಪದೇ ನಿನಗೆ ಎಚ್ಚರವಾಗ್ತಾ ಇದ್ದರೆ ಅದು ನಿನ್ನಿಂದ ಅಲ್ಲ, ಆ ಮನೆಯಲ್ಲಿ ದೈವಶಕ್ತಿ ಓಡಾಡ್ತಾ ಇದೆ ಅನ್ನೋದೇ ಅರ್ಥ. ಹೌದು ಕಂದ, ಸತ್ಯವಾದ್ದು. ಆ ಸಮಯದಲ್ಲಿ ನಿನಗೆ ಎದೆ ಮೇಲೆ ಕೈ ಇಟ್ಟುಕೊಂಡು, ತಂದೆ, ನನ್ನಿಂದ ಏನಾದರೂ ತಪ್ಪಾದರೆ ಕ್ಷಮಿಸಿ, ನನ್ನ ಮುಂದಿನ ಭವಿಷ್ಯಕ್ಕೆ ನೀವು ಒಳ್ಳೆಯದನ್ನು ಮಾಡಿ, ನನಗೆ ಆ ಶಕ್ತಿ ಕೊಡು, ತಪ್ಪನ್ನು ಕ್ಷಮಿಸು ಅಂತಂದು ಬೇಡಿಕೊಂಡು ಮುಂದಿನ ಹೆಜ್ಜೆ ಇಡು, ಸರಿನಾ? ಹಾಗೆ ಇನ್ನೊಂದು ಮಾತು, ವರ್ಷದ ಕೊನೆಯ ತಿಂಗಳು, ಇನ್ನೊಂದೆರಡು ಎರಡು ವಾರ ಆದರೆ ಮುಗದೇ ಹೋಯಿತು. ಒಂದು ಮಾತನ್ನು ಹೇಳುತ್ತೇನೆ ಕೇಳು. ಬರೋ ವರ್ಷ ಜನವರಿ ಮೊದಲ ದಿನವೇ ನೀವೊಂದು ಸಂಕಲ್ಪ ಮಾಡಿಕೊ. ಇಷ್ಟು ದಿನದಲ್ಲಿ ನಾನು ಮಾಡಿದಂಥ ತಪ್ಪು ಅಂದರೆ ಸಂಬಂಧಗಳಲ್ಲಿ ಏನಾದರೂ ತಪ್ಪು ಮಾಡಿದರೆ ಅದನ್ನು ಸುಧಾರಿಸಿಕೊ. ಅಷ್ಟೇ ಅಲ್ಲ, ಸಂಬಂಧಗಳನ್ನು ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದುಕೊಂಡು ಮು ಈ ವರ್ಷವೆಲ್ಲ ಕಳಿಕಂದ. ಯಾಕೆಂದರೆ ಸಂಬಂಧವೇ ಇಲ್ಲ ಅಂದರೆ ಜೀವನ ಮಾಡೋದು ತುಂಬ ಕಷ್ಟ, ಬರೀ ನೋವಿನಿಂದ ನಾವು ನರಳಬೇಕಾಗುತ್ತದೆ. ಅದಕ್ಕೆ ಮೊದಲೇ ನೀ ಸಂಕಲ್ಪ ಮಾಡಿಕೊ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾನು ಯಾವುದೇ ರೀತಿ ಸಂಬಂಧವನ್ನು ಕಳೆದುಕೊಳ್ಳೋದಿಲ್ಲ, ಅದರ ಬದಲಾಗಿ ಬಿಗಿಯಾಗಿ ಹಿಡಿದುಕೊಂಡು ಸಂಬಂಧ ಉಳಿಸಿ ಬೆಳೆಸಿಕೊಂಡು ಹೋಗುತ್ತೇನೆ ಎಂದು. ಅರ್ಥ ಆಯ್ತಲ್ಲ? ಹಾಗೆ ಮತ್ತೊಂದು ಸಂಕಲ್ಪ ಮಾಡಿಕೊ, ಈ ಒಂದು ವರ್ಷದಲ್ಲಿ ಹಿಂದಿನ ಹಿಂದೆ ನಾನು ದುಡಿದದ್ರಕ್ಕಿಂತ ಎರಡು ಪಟ್ಟು, ಮೂರು ಪಟ್ಟು, ಸಾಧ್ಯವಾದರೆ ಹತ್ತು ಪಟ್ಟು ಜಾಸ್ತಿ ಮಾಡೇ ಮಾಡುತ್ತೇನೆ. ನನ್ನ ನನ್ನ ಬೆನ್ನ ಹಿಂದೆ ಇರೋರ್ನೆಲ್ಲ ನಾನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಅಂತ ಸಂಕಲ್ಪ ಮಾಡಿಕೊ. ನೀನು ಸಂಕಲ್ಪ ಮಾಡಿಕೊಂಡ್ರೆ ಅರ್ಧ ಗೆದ್ದ ಹಾಗೇನೆ. ಹೌದು ಕಂದ, ಹಿಂದೆ ಈ ಹಿಂದೆ ಹಿಂದಿನ ವಿಷಯಕ್ಕೆ ಹೋಗಲೇಬೇಡ. ಮುಂದೆ ಭವಿಷ್ಯತ್ತಿನ ಬಗ್ಗೆ ಯೋಚನೆ ಮಾಡು. ಅದರ ಸರಿಯಾಗಿ ನೀನು ಹೆಜ್ಜೆ ಹಾಕು. ನಿನ್ನ ಹೆಜ್ಜೆಗೆ ನನ್ನ ಹೆಜ್ಜೆ ಸೇರಿಸಿ ನಾನು ನಿನ್ನನ್ನು ಮುಂದೆ ನಡೆಸುತ್ತೇನೆ. ಅಷ್ಟೇ ಅಲ್ಲ, ಆ ವರ್ಷದಲ್ಲಿ ಯಾರಿಗೂ ನೋವು ಮಾಡಬಾರದು, ನೋವು ಮಾಡಬಾರದು. ಎಲ್ಲರನ್ನೂ ಜೊತೆಯಾಗಿ ಸೇರಿಸಿಕೊಂಡೇ ಮುಂದೆ ಹೋಗಬೇಕನ್ನೋ ಸಂಕಲ್ಪ ಇರಲಿ, ಸರಿನಾ? ಚಿಂತೆ ಮಾಡಬೇಕಾಗಿಲ್ಲ. ಹಾಗೆ ಇವತ್ತು ಮನೆಯಲ್ಲಿ ತುಂಬ ಸಂಭ್ರಮದಿಂದ ಅವರೆಕಾಳು ಸಾರನ್ನು ಮಾಡಿದ್ದೆ. ತುಂಬ ರುಚಿಯಾಗಿತ್ತು ಕಂದ, ತುಂಬ ರುಚಿಯಾಗಿತ್ತು. ನನಗೆ ನೈವೇದ್ಯ ಕೊಟ್ಟಾಗ ಸಂತೃಪ್ತಿಗೊಂಡಿದ್ದೇನೆ. ಸಾಧ್ಯವಾದರೆ ಮುಂದಿನ ವಾರ ಮತ್ತೆ ಇದೇ ಸಾರನ್ನು ಮಾಡು, ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಅಷ್ಟೇ ಅಲ್ಲ, ನಾಳೆ ಯಾವ ಕೆಲಸ ಆಗಬೇಕೆಂದಿದೆಯಲ್ಲ ಅದು ಆದರೆ ನನಗೆ ಹಲ್ವ ಮಾಡಿಕೊಡ್ತೇನೆ ಅಂತ ಹೇಳಿದ್ದಿ ನೀನು, ಜ್ಞಾಪಕ ಇದೆಯಾ? ಮಾಡಿಕೊಡು ಕಂದ. ಆ ಆ ಒಂದು ಸಿಹಿ ತಿನಿಸಿಗಾಗಿ ನಾನು ಕಾಯ್ತಾ ಇದ್ದೇನೆ. ಹೌದು, ನಾನೇ ಕಾಯ್ತಾ ಇದ್ದೇನೆ. ನೀವು ನಿಮಗೆ ಬೇಕಾದ ತಿಂಡಿ ತಿನಿಸುಗಳಿಗೋಸ್ಕರ ನೀವು ಹೇಗೆ ಕಾಯೋದಿಲ್ವೋ ಹಾಗೆ ನೀನು ಕೊಡ್ತೀನಿ ಅಂದಿದ್ದೀಯಾ, ನಾನು ಕಾಯೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಹಾಂ, ಅದೇ ರೀತಿಯಾಗಿ ಜನವರಿ ಮೊದಲನೇ ದಿನ ಮೊದಲನೇ ದಿನ ನಾನು ನಿನ್ನ ಮನೆಗೆ ಬರ್ತಾ ಇದ್ದೇನೆ. ಅದು ಹೊಸ ಬಟ್ಟೆ ತೊಟ್ಟು ನಾನು ನಿನಗೆ ಸೂಚನೆ ಕೊಟ್ಟಿದ್ದೇನೆ, ಕಂಡುಹಿಡಿ. ಹಾಗೆಯೇ ಇನ್ನು ಕೆಲವೊಂದು ಕಂದಮ್ಮಗಳ ಮನೆಗೆ ನಾನು ಬಾಲಕ ರೂಪದಲ್ಲಿ ಬರ್ತಾ ಇದ್ದೇನೆ. ಹೊಸ ವರ್ಷದಲ್ಲಿ ನನ್ನನ್ನು ಯಾವ ರೀತಿ ಬರಮಾಡಿಕೊಳ್ತೀರ ಅನ್ನೋದ್ರ ಮೇಲೆ ಇಡೀ ಈ ವರ್ಷ ನಿಂತಿದೆ. ಖುಷಿಯಿಂದ ಇರು, ನೆಮ್ಮದಿಯಿಂದ ಇರು. ನೆಮ್ಮದಿಯ ರಾತ್ರಿ ಕಳೆ ಕಂದ. ಶುಭರಾತ್ರಿ. ಎಲ್ಲ ಒಳ್ಳೆಯದೇ ಆಗುತ್ತದೆ, ಚಿಂತೆ ಮಾಡ.